Hello everyone, you are watching News Insights. Let's watch today's news updates.
ಇಲ್ಲಿದ್ದೀನಿ.
ಅವರು ಕೆಲ ಆರೋಪಗಳನ್ನು ಕೂಡ ಮಾಡಿದ್ದಾರೆ. ಇವರು ಯಾರು ನಮ್ಮ ಸಂಘದ ಅಧಿಕೃತ ಸದಸ್ಯರಲ್ಲ, ಇವರೆಲ್ಲರನ್ನೂ ಕೂಡ ಕಿತ್ತು ಬಿಸಾಕಿದ್ದೀನಿ. ಇವರು ಕೆಲವು ಸದಸ್ಯತ್ವ ತಗೊಳ್ಳೋಕ್ಕೆ ಹತ್ತು ಸಾವಿರ ಗಟ್ಟಲೆ ದುಡ್ಡು ತಗೋತಾ ಇದ್ರು, ಹಾಗೆ ಅವ್ರ ಮೇಲೆ ಕಿತ್ತು ಇದು ಹಾಕಿದ್ದೀನಿ. ಇವರೆಲ್ಲ ವಾರ್ಡ್ ಅಧ್ಯಕ್ಷರು, ಇವ್ರು ಯಾರೂ ಇದಿಲ್ಲ ಅಂತೇಳಿ ಅನೇಕ ಪ್ರತಿಕ್ರಿಯೆ ಏನಿದೆ
ಸರ್, ಈಗ ನೋಡಿ, ನಾವು ನವ ಕರ್ನಾಟಕ ರಾಜ್ಯ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಅಂತ ಮಾಡಿದ್ವಿ.
ಹೌದು.
ನಾವು ಯಾಕೆ ಮಾಡಿದ್ವಿ? ಸತತವಾಗಿ ಕರ್ನಾಟಕ ಬೀದಿ ಬದಿ ವ್ಯಾಪಾರ ಒಕ್ಕೂಟ ಅಂತ ಕಟ್ಟಿ ರಂಗಸ್ವಾಮಿ ನಮ್ಮ ಜೊತೆ ಎಲ್ಲರೂ ಒಗ್ಗೂಡಾಗಿ ನಾವು ಸತತವಾಗಿ ಹದಿನೈದು ವರ್ಷ ಏನೂ ಒಗ್ಗಟ್ಟಿಂದ ಕೆಲಸ ಮಾಡಿಕೊಂಡು ಹೋಗಿದ್ದಕ್ಕೆ ನಾವು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ರಂಗಸ್ವಾಮಿ ಅವರಿಗೆ ಒಂದು ಒಳ್ಳೆಯ ಅನುಕೂಲ ಸಿಕ್ತು. ಹಂಗಾಗಿ ಅವ್ರು ಏನು ಮಾಡಿದ್ರು ಅಂದರೆ, ಹಳೆ ಸಂಘಟನೆ ಯಾರಿದಾರೋ ಎಲ್ಲರನ್ನೂ ಕೈ ಬಿಟ್ಟು ಬೇಕಾ ಬಿಟ್ಟು ಅವ್ರು ಮಾಡಿದ್ದಕ್ಕೆ ನಾವು ಅವ್ರನ್ನ ಬಿಟ್ಟು ನಾವು ನವ ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಒಕ್ಕೂಟ ಅಂತ ನಾವು ಮಾಡ್ಕೊಂಡಿದ್ದೀವಿ. ಅವ್ರು ಹೇಳಿದಾರೆ ಒಂದು ಮಾತು, ಬೀದಿ ವ್ಯಾಪಾರಿಗಳಲ್ಲ ಅಂತ. ಖಂಡಿತವಾಗ್ಲೂ ಸುಳ್ಳು ಮಾಹಿತಿ ಅದು. ಅವ್ರು ಹೇಳ್ತಾ ಇರೋದು ಸುಳ್ಳು ಮಾಹಿತಿ ಇದೆ. ನಮ್ಮ ಜೊತೆ ಇರೋರು ಎಲ್ಲರೂ ಬೀದಿ ಬೀದಿ ವ್ಯಾಪಾರಿಗಳು ಬಿಟ್ಟು ಬೇರೆ ಯಾರೂ ಇಲ್ಲ. ನಾವು ಯಾರನ್ನೂ ಬ್ಲೈಮ್ ಮಾಡ್ಬೇಕಂತ ಈ ಸಂಘಟನೆ ಮಾಡಿಲ್ಲ. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆ ನಮ್ಮ ಸಂಘಟನೆ ಮಾಡ್ಕೊ ಬರ್ತಾ ಇದ್ದೀವಿ, ಮುಂದೆನೂ ಮಾಡ್ತೀವಿ. ನಾವು ಯಾವುದೇ ಒಂದು ಸಂಘಟನೆಗೆ ಅಥವಾ ರಂಗಸ್ವಾಮಿಗೆ ಬೆಂಬಲ ಕೊಡ್ಬೇಕಂತ ಕೊಟ್ಟಿದ್ದೀವಿ. ಅವ್ರು ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ್ದಾರೆ, ಅದು ತುಂಬ ರಾಂಗ್ ಇದೆ. ಅವರು ಹದಿನೈದು ವರ್ಷ ನಾವು ಆರ್ ಎಸ್ ಎಸ್ ಇರ್ಲಿಲ್ವಾ? ಅವತ್ತು ನಮ್ಮ ಸ ನಮ್ಮದು ಸಪೋರ್ಟ್ ಅವ್ರಿಗೆ ಬೇಕಾಗಿರ್ಲಿಲ್ವಾ? ಬೇಕಿತ್ತಲ್ವಾ? ನಮ್ಮ ಸಪೋರ್ಟ್ ಎಲ್ಲ ಸಪೋರ್ಟ್ ಅವ್ರು ತಗೊಂಡ್ರಲ್ವಾ? ಎಲ್ಲ ಸಪೋರ್ಟ್ ತಗೊಂಡು ನಮ್ಮನ್ನು ಇವತ್ತು ನಾನು ಯಾವುದೇ ಕಾರಣಕ್ಕೂ ಅವ್ರ ಹತ್ರ ನಾನು ಪೋಸ್ಟ್ ತಗೊಂಡಿಲ್ಲ. ಅವರು ಕೆ ಪಿ ಸಿ ಸಿಗೆ ಹೋದ್ಮೇಲೆ ಅವ್ರು ಕೆ ಪಿ ಸಿ ಸಿಗೆ ಹೋಗಲ್ಲ ಅಂತ ಹೇಳಿದ್ರು. ನಮ್ಮ ಒಂದು ಕರ್ನಾಟಕ ಬೀದಿ ಬದಿ ವ್ಯಾಪಾರ ಒಕ್ಕೂಟದಿಂದನೇ ಚೆನ್ನಾಗಿ ಅದು ಹೆಸರು ಬಂತು ಆ ಸಂಘಟನೆಗೆ. ಹಂಗಾಗಿ ನಾವು ಆ ಸಂಘಟನೆ ಹೆಸರು ಬಂದ ಮೇಲೆ ಕೆ ಪಿ ಸಿ ಸಿ ಕರೆದು ಅವ್ರಿಗೆ ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ. ಅದು ಕೊಡುಗೆ ಯಾರು ಇರ್ಬೇಕಂದ್ರೆ ಕರ್ನಾಟಕ ಬೀದಿ ಬದಿ ವ್ಯಾಪಾರ ಒಕ್ಕೂಟಕ್ಕೆ ಬರಬೇಕು. ಅದು ರಂಗಸ್ವಾಮಿ ಒಬ್ಬರದೇ, ಅದರಲ್ಲಿ ಏನು ದೊಡ್ಡ ಪಾತ್ರ ಇಲ್ಲ. ಅದರಲ್ಲಿ ಒಳ್ಳೆಯ ಹೆಸರು ಇದ್ದಿದ್ದಕ್ಕೆ ಅವ್ರನ್ನ ಕಾಂಗ್ರೆಸ್ ತಗೊಂಡ್ರು. ಹಂಗಾಗಿ ಇವತ್ತು ನಾನು ಏನಕ್ಕೆ ಬೈ ಬಯಸ್ತೀನಿ ಅಂದ್ರೆ ಅವ್ರನ್ನ ನಮ್ಮ ಸಂಘ ನಮ್ಮ ಸಂಘಟನೆಯಿಂದ ನೀನು ಬೆಳೆಯಕ್ಕೆ ಸಾಧ್ಯ ಆಯಿತು ತಗೋ. ನೀನು ಏಕಾಗಿ ನಿಮ್ಮಪ್ಪ ಏನು ಎಮ್ ಎಲ್ ಎ ಅಲ್ಲ, ರಂಗಸ್ವಾಮಿ ಅವರ ಅಪ್ಪ M L A M P ಅಲ್ಲ, ಅವ್ರು ಕಾಂಗ್ರೆಸ್ ಪಾರ್ಟಿಯವರು ಅಲ್ಲ, ಅವರು J D S B J P ಇದ್ದು ಕೆಲಸ ಮಾಡಿ ಕಾಂಗ್ರೆಸ್ ಅವ್ರು ಕರ್ಕೊಂಡ್ರು ಅವ್ರನ್ನ. ಇವತ್ತು ಏನಾದರೂ ಅವ್ರಿಗೆ ಸ್ಪೋರ್ಟ್ಸ್ ಸಿಗ್ಬೇಕಂದ್ರೆ ಅದು ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಎಲ್ಲರದು ಶ್ರಮ ಇದೆ, ಎಲ್ಲರ ಕಷ್ಟನೂ ಇದೆ. ಅದಕ್ಕೆ ನಾವು ಹದಿನಾಲ್ಕು ಜನನು ಸೇರ್ಕೊಂಡು ಸಂಘಟನೆ ಮಾಡಿ ರಾಜ್ಯದಂತೆ ಎಲ್ಲ ಹೋರಾಟ ಮಾಡಿ ನಮ್ಮ ಲೈಸೆನ್ಸ್ ಕೊಡುವಂತ ಮುಖಾಂತರ ನಾವು ಹೋಗಿ ಎಲ್ಲನೂ ರಂಗಸ್ವಾಮಿಗೆ ಬೆಂಬಲ ಕೊಟ್ಟಿದ್ದಕ್ಕೆ ಇನ್ನು ಕೆ ಪಿ ಸಿ ಸಿ ಅವರು ನಿಮ್ಮನ್ನು ಕರೆದು ಆ ಪೋಸ್ಟ್ ನಿಮ್ಗೆ ಕೊಟ್ಟರು. ಆದ್ರೆ ಇವತ್ತು ನೀವು ಎಲ್ಲರಿಗೂ ದ್ರೋಹ ಮಾಡ್ತಿದ್ದೀರಾ. ನೀವು ಎಲ್ಲರಿಗೂ ದ್ರೋಹ ಮಾಡಿ ನೀವೇನೋ K P C C permanent ಆಗಿ ಅಲ್ಲೇ ಉಳ್ಕೊಳ್ತೀರ ಅನ್ಕೊಂಡಿದ್ದೀರಾ. ನೀವು ಸಂದಿದ್ದವ್ರು ಸಾಧ್ಯ ಇಲ್ಲ ಇದು. ಮುಂದೆ ದಿನಗಳಲ್ಲಿ ನಿಮ್ಗೆ ಜನ ಬುದ್ಧಿ ಕಲಿಸ್ತಾರೆ. ನಿಮ್ಗೆ ಬೀದಿ ವ್ಯಾಪಾರಿ ಇಲ್ಲ, ಸ್ಲಮ್ ಬೋರ್ಡು ಅದು ನೀವು ಹೇಳ್ತಿದ್ದೀರಾ. ನೀವು ನಿಮ್ ಜೊತೆ ಇರೋರು ಬನ್ನಿ, ಎಲ್ಲಿ ಬರ್ತೀರೋ ಬನ್ನಿ, ಎಲ್ಲ ಮೀಡಿಯಾರು ಕರೆಯೋಣ. ನಿಮ್ಗೆ ಒಂದು ತಾಕತ್ತಿದ್ರೆ ನೀವು ಬನ್ನಿ, ನಮ್ ಚಾಲೆಂಜ್ ಮಾಡಕ್ಕೆ ರೆಡಿ ಇದೀವಿ ನಾವು. ಯಾರನ್ನು ಬೇಕಾದ್ರೆ ಕರೀರಿ, ಎಲ್ಲಿ ಬೇಕಾದ್ರೆ ಕರೀರಿ, ನಮ್ಮ ಒಕ್ಕೂಟ ನಾವು ರೆಡಿ ಇದೀವಿ. ನವ ಕರ್ನಾಟಕ ರಾಜ್ಯ ಬೀದಿ ಬದಿ ಒಕ್ಕೂಟ ಎಲ್ಲ ಮೀಡಿಯಾಕ್ಕೆ ಬರ್ಲಿ, ನಾವು ಮಾತಾಡೋ ಸಿದ್ಧವಾಗಿದ್ದೀವಿ. ನಮ್ಮ ಸಮಸ್ಯೆ ಏನಿಲ್ಲ, ನೀವು ಏನಿಲ್ಲ I D card ಕೊಡಬೇಡಿ, ಅದು ಕೊಡಬೇಡಿ, ಅವ್ರಿಗೆ ಗೊತ್ತಿಲ್ಲ, ನ್ಯಾಯ ಗೊತ್ತಿಲ್ಲ, ಕೋರ್ಟ್ ಗೊತ್ತಿಲ್ಲ ಅಂತಿದ್ದೀರ ನೀವು. ನಮ್ಗೆ ಯಾಕ್ರೆ ಗೊತ್ತಿಲ್ಲ ನ್ಯಾಯ? ಕಾರ್ಡು ಸ್ಮಾರ್ಟ್ ಕಾರ್ಡ್ ಕೊಟ್ಟು ಬೇಕಂತ ಮಾಡೋರು ನೀವೇ, ಮತ್ತೆ ಈಗ ದೊಡ್ಡ ಕಾರ್ಡ್ ಮಾಡ್ಕೊಂಡಿದ್ದು ಯಾಕೆ ಹೇಳ್ತಿದ್ರ ನೀವು? ನೀವು ಕಾರ್ಡ್ ಕೊಡೋದ್ರಲ್ಲಿ ಮುಂದೆ ಬನ್ನಿ. ಸರಿ, ಕಾರ್ಡ್ ಕೊಡ್ಸೋದು ಬೇಡ ನೀವು, ಆಯ್ತು, ಎಲ್ಲಿ ಎತ್ತಂಗಡಿ ಹಾಕ್ಬಾರ್ದು ಅಂತ ಹೇಳಿ ನೀವು ತಾಕತ್ತಿದೆ ನಿಮ್ಗೆ. ಶುಗರ್ಲೆಸ್ ಬೋನ್ಲೆಸ್ ಆ ಥರ ಇದೆಯಲ್ಲ, ಆ ಥರ ನೀನು ಒಂದು ಈ ಪವರ್ಲೆಸ್ ರಂಗಸ್ವಾಮಿ, ನೀನು ನಿಮ್ಗೆ ಪವರೇ ಇಲ್ಲ. ನಿಂಗೆ ಏನಾದ್ರು ತಾಕತ್ತಿದ್ರೆ ಎಲ್ಲಿ ಎತ್ತಂಗಡಿ ಹಾಕ್ಬಾರ್ದು ಅಂತ ನೀನು ಹೋರಾಟ ಮಾಡು, ನಾನು ಸದಾ ನಿಮ್ಗೆ ನನ್ನ ಬೆಂಬಲ ಇರುತ್ತೆ. ಆದ್ರೆ ನೀನ್ ಆ ಥರ ಇಲ್ಲ, ನೀನ್ ಪವರ್ಲೆಸ್. ನಿನ್ ಕೈಲಿ ಒಂದೇ ಒಂದು ಮೂರು ವರ್ಷ ಆಯ್ತು ನೀನು ಹೋಗಿ ಸಂಘಟನೆಗೆ, ಮೂರು ವರ್ಷ ಒಂದು ಕೆಲಸ ಮಾಡಿದ್ರೆ ಸ್ವಾಮಿ ನೀವು ತೋರಿಸಿ ಬನ್ನಿ ಬನ್ನಿ. ಮೂರು ವರ್ಷ ಆಯ್ತು, ಒಂದು ಕೆಲಸ ನಿಮ್ ಕೈಲಿ ಮಾಡಕ್ಕಾಯ್ತು ಅಂತಿದ್ರೆ ಅದಕ್ಕೆ ನಾವು ನಿಮ್ಗೆ ಕ್ಷಮೆ ಕೇಳ್ತೀವಿ. ಬೇಕಿದ್ರೆ ಒಂದು ಕೆಲಸ ನೀವು ಬಿಜೆಪಿ ಮಾಡಿಲ್ಲ ನೀವು, ಹತ್ತು ಸಾವಿರ ತಗೊಂಡು ಇಪ್ಪತ್ತು ಸಾವಿರ ತಗೊಂಡು ನಮ್ಮ ಮೇಲೆ ಕೂಡ ಕೊಡಿಸ್ತೀರ ನೀವು. ತಾಕತ್ ತಾಕತ್ ದಾಖಲೆ ತಗೊಂಡ್ಬನ್ನಿ, ನಾವು ತೋರಿಸ್ತೀವಿ ದಾಖಲೆ ನಿಮಗೆ. ನಾವು ತೋರಿಸ್ತೀವಿ ನಿಮ್ ದಾಖಲೆ, ಎಷ್ಟು ದಾಖಲೆ ಬೇಕು ನಿಮ್ಗೆ, ನೀವು ಎಷ್ಟೆಷ್ಟು ತಗೊಂಡಿದ್ದೀರಾ, ಯಾವ ರಾಜ್ಯದಲ್ಲಿ ತಗೊಂಡಿದ್ದೀರಾ, ಯಾವ ಕ್ಷೇತ್ರದಲ್ಲಿ ತಗೊಂಡಿದ್ದೀರಾ, ಅಪಪ್ರಚಾರ ಮಾಡಿದ್ದೀವಿ. ನೀನ್ ಬೇಗ ಎಲ್ಲ ಅಪಪ್ರಚಾರ ಮಾಡ್ಕೊಂಡು ಹೋಗ್ತಿದ್ಯಾ? ಗಂಡ ಹೆಂಡತಿ ಪಾರ್ಟಿ ಅಂತ ಹೇಳ್ತಿದ್ದೀರಾ. ನಿಮ್ಗೆ ನಿಮ್ ತೋರಿಸ್ತೀನಿ, ಗಂಡ ಹೆಂಡತಿ ಪಾರ್ಟಿ ತೋರಿಸ್ತೀನಿ ನೋಡಿ. ನಿಮ್ಮ ಫ್ಯಾಮಿಲಿ ಸಂಘಟನೆ ಇದು, ಇದು ನಿಮ್ಮ ಫ್ಯಾಮಿಲಿ ಇದು ಸಂಘಟನೆ, ಇದು ಸಂಘಟನೆ ಅಲ್ಲ, ಇದು ಟ್ರಸ್ಟಿ. ಇದು ನೀವು ಟ್ರಸ್ಟಿ ಮಾಡ್ಕೊಂಡು ಎಲ್ಲಾನು ಗೂಬೆ ಕುಡಿಸ್ತಿದ್ದೀರಾ ನೀವು. ನಿಮ್ ಬಗ್ಗೆ ನಮ್ಗೆ ಗೊತ್ತಿಲ್ವಾ?
ಇದು ಸಂಘಟನೆ ಅಲ್ಲ, ಟ್ರಸ್ಟಿ ಇದು. ನಿಮ್ಮ ಮಾಮ ಹೆಂಡತಿನ, ಮಕ್ಕಳನ್ನ, ಬಾಮೈದನ್ನ, ಅಕ್ಕನ, ತಂಗಿನ ಹಾಕೊಂಡು ಸಂಘಟನೆ ಮಾಡಿದ್ರ, ನೀವು ಟ್ರಸ್ಟಿ ಮಾಡ್ಕೊಂಡಿದ್ದೀರಾ. ಇದ್ರಲ್ಲಿ ಎಲ್ಲರಿಗೂ ನಿಮ್ಗೆ ಮೆಂಬರ್ಶಿಪ್ ಬೇರೆ ಬೇಕು ನಿಮ್ಗೆ. ಇಷ್ಟೆಲ್ಲ ಮಾಡಿ ನೀವು ಗೂಬೆ ಕುಣಿಸ್ತಿದ್ರ ಅಂದ್ರೆ ನಾವು ಸುಮ್ಮನೆ ಎಷ್ಟು ದಿವಸ ಕಾಯ್ಕೊಂಡಿರ್ಬೇಕಾಗತ್ತೆ? ನಾವು ಆಗ್ಲೂ ಸುಮ್ಮನೆ ತಾಳ್ಮೆಯಿಂದ ಇದ್ದೀವಿ ಇಷ್ಟು ದಿವಸ ಅಂದ್ರೆ ಯಾಕೆ ಹೇಳಿ? ಸರಿ, ಏನೋ ಬೀದಿ ಒಬ್ಬ ಕೆಲಸ ಆಗಲಿ, ಅನ್ಯಾಯ ಆಗೋದು ಬೇಡ ಅಂತ ನಾವು ಅನ್ಕೊಂಡಿದೀವಿ. ಆದ್ರೆ ತಾವು ಮಾಡ್ತಾ ಇರೋದು ಅನ್ಯಾಯ. ನಾನು ಚಿಕ್ಕ ವಯಸ್ಸಿಂದ ಆರ್ ಎಸ್ ಎಸ್ ಸ್ವಾಮಿ, ಅದ್ರಲ್ಲಿ ಎರಡನೇ ಮಾತಿಲ್ಲ. ನಂದು ಸಿದ್ಧಾಂತ ಅದು, ಅದನ್ನು ಕೇಳಕ್ ನಿಮ್ಗೇನು ರೈಟ್ಸ್ ಇಲ್ಲ. ನನ್ನ ಸಿದ್ಧಾಂತ ಕೇಳಕ್ ನೀವ್ಯಾರು? ಆಮೇಲೆ ನಾನು ಚಿಕ್ಕ ವಯಸ್ಸಿನ ಮತ್ತೆ ಬರುವಾಗ ನಾನು ಹೇಳಿದ್ರು ನಾನು ಆರ್ ಎಸ್ ಎಸ್ ಅಂತ. ಅದು ಯಾಕೆ ನೀವು ಅದನ್ನು ಯಾವತ್ತೂ ನೀವು ಹೇಳ್ಬೇಕಿತ್ತು ಆರ್ ಎಸ್ ಎಸ್ ನನಗೆ ಬೇಡ ಅಂತ? ಇವತ್ತು ನೀವು ಹೆಂಗೆ ನನ್ನ ಆರ್ ಎಸ್ ಎಸ್ ಅಂತ ನೀವು ಎಲ್ಲ ಮುಂದೆ ಹೇಳ್ತಿದ್ದೀರಾ? ಇದಕ್ಕೆ ನಾನು ಮುಂದೆ ಸುಮ್ಮನೆ ಬಿಡಲ್ಲ. ಇದಕ್ಕೆ ಇದಕ್ಕೆ ನಿಮಗೆ ಮುಂದೆ ಬುದ್ಧಿ ಕಲಿಸ್ತೀನಿ,
ಆರ್ ಎಸ್ ಎಸ್ ಗಮನಕ್ಕೂ ತರ್ತೀನಿ.
ಆರ್ ಎಸ್ ಎಸ್ ಗಮನಕ್ಕೂ ತರ್ತೀನಿ. ಇದು ಮುಂದೆ ನಿಮಗೆ ಕಠಿಣ ಕ್ರಮ ತಗೊಳ್ತೀನಿ. ಅದನ್ನ ಸೊ ಇಷ್ಟು ಈಸಿಯಾಗಿ ಬಿಡಲ್ಲ ನಿನ್ನ. ಇಷ್ಟು ದಿವಸ ಸುಮ್ಮನೆ ಇದೆ, ಇನ್ಮೇಲೆ ಸುಮ್ಮನೆ ಇರಲ್ಲ. ನಾವು ಇದನ್ನು ಹೋರಾಟ ಕೂಡ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಕಮಿಷನ್ಗೆ ಹೋಗಿ ಲೆಟ್ರು ಸಹ ಕೊಡ್ತೀವಿ. ಇದಕ್ಕೆ ಮನದ ಮಗದ ಮಕ್ಕಳು ಹೊಡಿತೀವಿ ಇದ್ರಿಗೆ. ರಂಗಸ್ವಾಮಿ ಸುಮ್ಮನೆ ಬಿಡೋ ವಿಷಯನೇ ಇಲ್ಲ. ಇನ್ನ ಇಷ್ಟು ದಿವಸ ನಾವು ಎಷ್ಟು ತಾಳ್ಮೆಯಿಂದ ಇದ್ವೋ ತಾಳ್ಮೆ ಕಲ್ಕೊಳ್ತಾ ಇದ್ವಿ ನಾವು. ನಮ್ಮ ಮೇಲೆ ಅಪರಾಧ ಮಾಡಿದ್ರೆ ತಿನ್ನೋದಲ್ಲ ನೀನು, ಮೋಸ ಮಾಡಿರೋದು ನೀನು ಜನಗಳಿಗೆ, ಬೀದಿ ವ್ಯಾಪಾರಿಗಳಿಗೆ. ಆದ್ರೆ ಪ್ರತಿಯೊಂದನ್ನು ನಾವು ಎಷ್ಟು ಮಲ್ಲೇಶ್ವರಮಲ್ಲಿ ಕೇಸ್ ಆಯ್ತು, ಅದಕ್ಕೆ ನಾನೋಗಿ ಕೇಸ್ ಹಾಕಿ ಜನಗಳ ಬೀದಿ ವ್ಯಾಪಾರಿಗಳನ್ನ ಕುಣಿಸಿದ್ರೆ ನೀನು ಲಂಚ ತಗೊಳ್ತಿದ್ಯಾ?
ರೋಲ್ ಕಾಲ್
ಏನು ಸಂಘಟನೆ ಪ್ರಾಬ್ಲಮ್ ಆದ್ರೆ ನಾವು ಬರಬೇಕು, ಪ್ರತಿಯೊಬ್ಬರಿಗೂ ನಾವಿರ್ಬೇಕು. ಆದ್ರೆ ನೀವು ನಮ್ಮ ಮೇಲೆ ಅಪರಾಧ ಮಾಡ್ತಿದ್ದೀರಾ. ಇಷ್ಟು ದಿವಸ ನೀವು ಅಪರಾಧ ಮಾಡ್ತೀರಾ ಇದು ನೋಡೋಣ ಬನ್ನಿ.
ಅಧ್ಯಕ್ಷ ಆಗಿ ನಾನು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಒಳಗೂ ನಾನು ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ. ಸತತವಾಗಿ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತಿದ್ದ ಸಂದರ್ಭದಲ್ಲಿ ಈ ಆಫೀಸ್ ವಿಷಯ ಆಗಲಿ, ರೋಲ್ ಕಾಲ್ ವಿಷಯದಲ್ಲಾಗಲಿ ನಾನು ವಿರೋಧ ಮಾಡಿದೆ. ಇದು ತಗೊಳ್ಳೋದು ತಪ್ಪಪ್ಪ, ತಗೋಬಾರ್ದು, ಬಡವ್ರದ್ದು, ನೀನು ಹಣ ಸುಲಿಗೆ ಮಾಡ್ತಾ ಇದೀಯ ಅಂತ ನಾನು ಕಂಠಘೋಷವಾಗಿ ಎರಡು ಸರಿ ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಜೆ ಡಿ ಎಸ್ಸಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ನನಗೆ ಅಪರಾಧ ಮಾಡ್ತಾ ಇದ್ದಾರೆ. ನಾನು ಜೆ ಡಿ ಎಸ್ಸೇ. ನಿನಗೆ ಫಸ್ಟೇ ನಾನು ಸೇರ್ಕೋಬೇಕಾದ್ರೆ ನಾನು ಹೇಳಿದ್ದೆ, ನಾನು ಜೆ ಡಿ ಎಸ್ ಪಕ್ಷದಲ್ಲಿ ಇದ್ದೀನಿ ಅಷ್ಟೇ, ನಾನು ಕರ್ನಾಟಕ ಬೀದಿ ವ್ಯಾಪಾರಿಗಳ ಒಕ್ಕೂಟದಲ್ಲಿ ಕೆಲಸ ಮಾಡ್ತೀನಿ, ಯಾವುದೇ ಪಕ್ಷಕ್ಕೆ ಸೀಮಿತ ಅಲ್ಲ ಅಂತ ಹೇಳಿದ್ದೆ. ನೀನು ಏನು ಹೇಳಿದೆ ಅವತ್ತು? ನೀವೆಲ್ಲೇ ಇರಿ, ನಮ್ಮ ಜೊತೆ ಕೈ ಜೋಡಿಸಿ ಅಂತ ಹೇಳಿದೀಯ. ನಾನು ನಿನ್ನ ಹತ್ರ ಬಂದು ಪಕ್ಷ ಪಕ್ಷ ಕಟ್ಟು ಮತ್ತು ಇನ್ನೊಂದು ಮಾಡು ಅಂತ ಹೇಳಿರಲಿಲ್ಲ. ರಾಜ್ಯದಲ್ಲಿ ಬೀದಿ ವ್ಯಾಪಾರಿಗಳು ಆರ್ ಎಸ್ ಎಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಮತ್ತು ಇನ್ನು ಪ್ರೈವೇಟಲ್ಲಿ ಇರ್ಬೋದು, ಬೀದಿ ವ್ಯಾಪಾರ ಮಾಡಬೇಡ ಅನ್ನೋಕ್ಕೆ ನಿನಗೇನು ರೈಟ್ಸ್ ಇದೆ? ನಿನಗೆ ಯಾರು ಈ ಅಧಿಕಾರ ಕೊಟ್ಟರೋ? ನೀನು ಸರ್ವಾಧಿಕಾರಿ ಮಾಡಿದ್ರಿಂದಲೇ ನಮ್ಮ ಹದಿನಾಲ್ಕು ಜನ ಈ ಸಂಘಟನೆಯಿಂದ ಹೊರಗಡೆ ಬಂದಿರೋದು. ಈ ಸಂಘಟನೆ ಒಳಗೆ ನಿನ್ನ ಮೇಲೆ ಕೇಸ್ ಇದೆ. ಈ ಕೇಸ ಡಿಸೈಡ್ ಮಾಡ್ಕೊಂಡು ನೀನು ಮುಂದಿನ ಸಂಘಟನೆ ಬೆಳೆಸ್ಕೊಂಡು ಹೋಗಬೇಕು.
ಈಗ ನಾವು ಮಾಡಿದ್ದೀವಿ ನವ ಕರ್ನಾಟಕ ನವ ಇದು ನಿಮ್ಮ ಹಳೆ ಕರ್ನಾಟಕ ಬೀದಿ ವ್ಯಾಪಾರಿಗಳ ಸಂಘಟನೆ ಇದು. ಇದರೊಳಗೆ ನೋಡಿ ಹುದ್ದೆನೂ ಇದೆ, ನೀನು ಮೇಲಿದೆಯಾ, ನಾನು ಕೆಳಗಿದ್ದೀನಿ. ನನ್ನ ಮೇಲೆ ನೀನು ಇಲ್ಲದ ಸಲ್ಲದ ಅಪರಾಧ, ಯಾರೇ ಹತ್ರ ನಾವು ನೂರು ರೂಪಾಯಿ ದುಡ್ಡನ್ನು ಬೀದಿ ವ್ಯಾಪಾರಿಗಳು ನಮ್ಮ ಸಂಘಟನೆಗೆ ಕೇಳಿದರೆ ನಾನು ನಿನಗೆ ಶರಣಾರ್ಥನಾಗ್ತೀನಿ. ನನ್ನ ಏರಿಯಾದಲ್ಲಿ S C S T loan ಕೊಡಿಸ್ತೀನಿ ಅಂತ ಹತ್ತು ಸಾವಿರ ದುಡ್ಡು ಇಸ್ಕೊಂಡು ಎರಡು ಸಾವಿರ ಬಡ್ಡಿ ಸಮೇತ ಕೊಟ್ಟಿದ್ದೀಯಾ ಇನ್ನು ಮೊನ್ನೆ, ಅದು ನನ್ನ ಹತ್ರ ಪ್ರೂಫ್ ಇದೆ. ಇನ್ನು ಕೆಲವ್ರ ಹತ್ರ ಎಸ್ ಸಿ ಎಸ್ ಟಿ ಅವ್ರ ಹತ್ರ ನೀನು ದಂಧೆ ಮಾಡ್ತಾ ಇದೀಯ. ನಾವು ದಂಧೆ ಮಾಡಿಲ್ಲ. ನಾವು ನನ್ನ ರಾಜ್ಯಾಧ್ಯಕ್ಷ ಅಂತ ಹೇಳಿ ಬಡವ್ರನ್ನ ಸುಲಿಗೆ ಮಾಡೋಕ್ಕೆ ನಾವು ಬಂದಿಲ್ಲ ಇಲ್ಲಿ. ನಾವು ಬಡವರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡಿ ಲಕ್ಷಾಂತರ ರೂಪಾಯಿ ನೀನು ಖರ್ಚು ಮಾಡಿದ್ದೀನಿ ಅಂತ ಹೇಳ್ತಾ ಇದೀಯ. ನಾವು ಲಕ್ಷ ಲಕ್ಷ ಕೊಟ್ಟಿದ್ದೀವಿ. ಆಫೀಸ್ ಮಾಡಬೇಕಾದ್ರೆ ಮಲ್ಲೇಶ್ವರಂನಲ್ಲಿ ನಲವತ್ತೆಂಟು ಸಾವಿರ ರೂಪಾಯಿ ನಾನು ತಂದು ಕೊಟ್ಟಿದ್ದೀನಿ. ಇದೇ ಆಫೀಸ್ಗೆ ಹತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದೀನಿ. ನಂದು ಆಫೀಸ್ ಅಂತ ಹೇಳ್ಕೊಂಡು ತಿರುಗ್ತಾ ಇದೀಯಾ. ನಾವು ಮೌನವಾಗಿದ್ದು ಇನ್ನು ಮೇಲೆ ಮೌನವಾಗಿರೋದಿಲ್ಲ. ನಾವು ಅಪರಾಧ ಮಾಡಿದ್ಯಾ, ಒಂದು ಪೋಸ್ಟ್ಗೆ ಹತ್ತು ಸಾವಿರ ತಗೋತಾವ್ರೆ, ಐದು ಸಾವಿರ ತಗೋ, ನೀನು ತಗೊಂಡಿರೋದು ನಾವಲ್ಲ. ಇದನ್ನು ಕಳಿಸಿದ್ದಕ್ಕೆ ನನ್ನನ್ನು ಬರಬೇಡ ಅಂತ ಹೇಳಿದ್ಯಾ, ನೀನು ಕಳಿಸಿದ್ದಲ್ಲ, ನಾನೇ ಸ್ವಯಂ ರಾಜೀನಾಮೆ ಕೊಟ್ಟಿದ್ದೀನಿ. ನೀನು ಹೋಗಿ ಜನಗಳ ಮಧ್ಯದಲ್ಲಿ ಅವನು ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂತ ಹೇಳೋದಲ್ಲ. ನಾನು ಇನ್ನು ಮೇಲೆ ನಿನ್ನ ಮೇಲೆ ನನ್ನ ಅಗೌರವಕ್ಕೆ ಗೌರವ ತೋರಿಸಿದ್ದಕ್ಕೆ ಯಾವನ ಹತ್ರ ನಿನ್ನ ಥರ ಕೈ ಚಾಚಿ ಬೆಳೆಸಿಲ್ಲ. ಇವತ್ತು ಎಲ್ಲೋ ಇದ್ದ ಮಹಿಳೆ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಹೆಂಡತಿ ತಂದು ನೀನು ರಾಜ್ಯ ಮಹಿಳಾ ಉಪಾಧ್ಯಕ್ಷ ಅಂತ ಮೆರೆಸ್ತಾ ಇದೀಯಾ. ಆ ಉದ್ದೇಶಕ್ಕೋಸ್ಕರಲೇ ಇವಳು ಅಲ್ಲ ಅಂದಿದ್ದಕ್ಕೆ ನಾವೆಲ್ಲ ಹದಿನಾಲ್ಕು ಜನ ಒಟ್ಟು ಸೇರಿ ಬೇರೆ ಬಂದಿದ್ದೀವಿ. ಇದನ್ನ ನೀನು ತಾಕತ್ತಿದ್ರೆ ಈ ಸಂಘಟನೆನ ರೀಓಪನ್ ಮಾಡ್ಸೋಕ್ಕೆ ನಿನಗೆ ತಾಕತ್ತಿದೆಯಾ? ಅದಕ್ಕೆ ನಿನಗೆ ಆಗಿಲ್ಲ ಅಂದಿದ್ದಕ್ಕೆ ನಾವು ಬೇರೆ ಸಂಘಟನೆ ಮಾಡಿದ್ದೀವಿ, ನಡೀತೀವಿ, ನಡ್ಕೊಂಡು ಹೋಗ್ತೀವಿ. ಇದನ್ನು ನೀನು ಬೇರೆ ನಿನ್ನ ವೇದಿಕೆ ಮೇಲೆ ನಾನು ಕಿತ್ತು ಬಿಸಾಕಿದ್ದೀನಿ. ಅವ್ರ ಲಂಚ ತೋರಿಸು, ನಿನಗೆ ಪ್ರೂಫ್ ಇದ್ದರೆ ತಗೊಂಬ, ನಿನ್ನ ಪ್ರೂಫ ನಾವು ಕೊಡ್ತೀವಿ. ಜ ನಾವು ಹೇಳೋದಲ್ಲ, ಜನಗಳನ್ನ ಕರ್ಕೊಂಬಂದು ನಿನ್ನ ಮುಂದೆ ನಿಲ್ಲಿಸ್ತೀನಿ. ಯಾವ ಚಾನಲಿಗೆ ಬೇಕಾದ್ರೂ ಬಾ, ಇದು ಚಾಲೆಂಜ್. ದಯವಿಟ್ಟು ನಾವು ಎಷ್ಟು ಮೌನ ಆಗಿರ್ತೀವಿ ಅಷ್ಟೇ ಮೌನ. ನಾನು ಜೆ ಡಿ ಎಸ್ ಅಲ್ಲಿ ಇದ್ದೀನಿ ಅಂತ ಹೇಳಿದೀಯಾ, ನಾನು ಜೆ ಡಿ ಎಸ್ ಏನೇ, ಜೆ ಡಿ ಎಸ್ಸು ಇವತ್ತು ಕಾಂಗ್ರೆಸ್ ಅಂತ ಹೋಗಿದೀಯಾ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ನಮಗೆ ಬೀದಿ ವ್ಯಾಪಾರಿಗಳು ಕಾರ್ಡ್ ಕೊಟ್ಟಿದ್ದು, ಇದನ್ನ ಜ್ಞಾಪಕದಲ್ಲಿ ಇಟ್ಕೊ. ಆ ರಿನ್ಯೂ ಮಾಡ್ಸೋಕ್ಕೆ ನಿನಗೆ ಯೋಗ್ಯತೆ ಇಲ್ಲ. ಆ ಪಕ್ಷಕ್ಕೆ ಕೆಲಸ ಬಂದಾಗ ಕೆಲಸ ಮಾಡ್ತೀವಿ. ನಿನ್ನಂಗೆ ಯಾವುದೋ ಒಂದೇ ಪಕ್ಷದಲ್ಲಿ ಅಂಟ್ಕೊಂಡಿಲ್ಲ ರಂಗಸ್ವಾಮಿ ಅವರೇ. ಬಿ ಜೆ ಪಿಯವರು ಬೇಕು, ಕಾಂಗ್ರೆಸ್ ಅವರು ಬೇಕು, ಜೆ ಡಿ ಎಸ್ ಅವರು. ನಾವು ಕಾಂಗ್ರೆಸ್ ವಿರೋಧಿಗಳಲ್ಲ, ವಿರೋಧಿಗಳಲ್ಲ. ನೀನು ತಿಳ್ಕೊಂಡಿರೋದು, ನೀನು ತಿಳ್ಕೊಂಡು ಆ ಅಧಿಕಾರಿಗಳಿಗಾಗಲಿ ಅಥವಾ ಆ ಸಂಬಂಧಪಟ್ಟ ಮಿನಿಸ್ಟ್ರಿಗಾಗಲಿ ನೀನು ನಮ್ಮ ಮೇಲೆ ಅಪರಾಧ ಮಾಡಿ, ಅವರು ಆರ್ ಎಸ್ ಎಸ್ ಅವರು, ಅವ್ರು ಜೆ ಡಿ ಎಸ್ ಅವರು, ಅವ್ರು ಇವರು ಸ್ಲಮ್ಮರು, ಸ್ಲಮ್ಮು ಅಂತ ಹೇಳಿದೀಯಾ ರಂಗಸ್ವಾಮಿ. ಡಾಲರ್ಸ್ ಕಾಲೋನಿಲಿರೋರು ವ್ಯಾಪಾರ ಮಾಡ್ತವ್ರೇನಪ್ಪ ರಂಗಸ್ವಾಮಿ? ನಿನ್ನೆ ಹೇಳಿದೀಯಾ ಫ್ರೆಂಡ್ ಇದರಲ್ಲಿ ಸ್ಲಮ್ಮಲ್ಲಿರೋರನ್ನ ಕರ್ಕೊಂಬಂದಿದ್ದಾರೆ ಅಂತ. ನೂರಕ್ಕೆ ಎಂಬತ್ತು ಪರ್ಸೆಂಟು ಸ್ಲಮ್ಮಲ್ಲಿದ್ದಾರೆ ಬೀದಿ ವ್ಯಾಪಾರಿಗಳು, ಡಾಲರ್ ಡಾಲರ್ಸ್ ಕಾಲೋನಿಯಲ್ಲಿ ಇಲ್ಲ. ಇದನ್ನು ನೀನು ಡಾಲರ್ಸ್ ಕಾಲೋನಿಯಿಂದಲೇ ಕರ್ಕೊಂಬಂದು ಬೀದಿ ವ್ಯಾಪಾರಿಗಳು ಮಾಡ್ಸೋಕ್ಕಾಗಲ್ಲ. ಯಾವುದೇ ಪಕ್ಷ ಆಗಿರಲಿ ಬೀದಿ ವ್ಯಾಪಾರಿಗಳಿಗೆ ಅವ್ರದ್ದೇ ಆದ ಹಕ್ಕಿದೆ. ಪಕ್ಷಕ್ಕೋಸ್ಕರ ಹೋರಾಡೋ ಜನರೇ ಅಲ್ಲ ನಾವು. ಇವತ್ತುವೆ, ನಾಳೆನೂ, ನಾಡಿದ್ದುವೆ. ನಾವು ಇನ್ನು ಮುಂದೆ ಬೀದಿ ವ್ಯಾಪಾರಿಗಳಿಗೆ ನಾವು ಸೀಮಿತ ಆಗಿರ್ತೀವಿ, ಹೋರಾಡ್ತೀವಿ. ಯಾವ ನಿನ್ನೂ ಇರೋದು ಅಲ್ಲ, ನಾವು ಬೀದಿ ವ್ಯಾಪಾರಿಗಳ ಪರವಾಗಿ ಕಾರ್ಡನ್ನು ಬಡವರು. ಇದಕ್ಕೆ ನೀನು ಅಡ್ಡಿಯಾಗಿ ಬಂದರೆ ಮುಂದೆ ಏನಾಗುತ್ತೆ ಪರಿಣಾಮ ನೀನೇ ಅನುಭವಿಸ್ಬೇಕಾಗುತ್ತೆ. ಇದ್ರ ಸ್ವಾಮಿ ಅವರೇ, ರಾಜ್ಯಾಧ್ಯಕ್ಷರಾದಂಥ ರಾಜ್ಯದ ಉಪಾಧ್ಯಕ್ಷರಾಗಿ ನಾನು ಇದರಲ್ಲಿ ನಿಮ್ಮ ಎಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ. ಇದರೊಳಗೆ ಏನಾದರೂ ತಪ್ಪಿದರೆ ಕ್ಷಮಿಸಿ.
ಬೀದಿ ಬದಿ ವ್ಯಾಪಾರರ ಒಕ್ಕೂಟದ ರಾಜ್ಯಾಧ್ಯಕ್ಷರು ನನ್ನನ್ನು ವಾರ್ಡ್ ಅಧ್ಯಕ್ಷ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾನು ವಾರ್ಡ್ ಅಧ್ಯಕ್ಷ ಆಗಿದ್ದೆ, ನಾನು ಇಲ್ಲ ಅಂತಲ್ಲ. ಅದಲ್ಲದೆ ಕರ್ನಾಟಕ ಬೀದಿ ಬದಿ ಒಕ್ಕೂಟದಲ್ಲಿ ನಾನು ವಿವಿಧ ರಾಜ್ಯ ಕಮಿಟಿ ಸದಸ್ಯ ಕೂಡ ಆಗಿದ್ದೆ. ನನಗೆ ಮೋಸ ಮಾಡಿ ವಂಚನೆ ಮಾಡಿ ನನಗೆ ಸಂಘಟನೆ ತೆಗೆದು ಇದು I D card ನನಗೆ ಕೊಟ್ಟಿರೋದು. ಈ I D card number ಏನಿದೆ, ಈ I D card ನಂಬರಲ್ಲಿ ನಾಲ್ಕು I D card ಇದೆ. ಒಂದು ಬಿಲ್ಲಿಗೆ ನಾಲ್ಕು I D card ಮಾಡಿದ್ದಾರೆ. ಇದು ಸಾಕ್ಷಿ. ಇದು ಬೀದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿ ಅಂತೇಳಿ ಕೊಟ್ಟಿರೋದು ಕಂಪ್ಲೇಂಟು. ಕರ್ನಾಟಕ ಪ್ರದೇಶ ಬೀದಿ ವ್ಯಾಪಾರಿಗಳ ಒಕ್ಕೂಟದಿಂದ ಕೊಟ್ಟಿರೋದು. ಕರ್ನಾಟಕ ಪ್ರದೇಶ ಒಕ್ಕೂಟ ರಂಗಸ್ವಾಮಿ ಅವ್ರದ್ದಲ್ಲ, ಅದು ಬಂದು ಅನ್ಸೂಯಮ್ಮ ಅನ್ನೋರ್ದು. ಅವರು ಅದಕ್ಕೆ ಸಂಸ್ಥಾಪಕ ಅಧ್ಯಕ್ಷರು, ರಂಗಸ್ವಾಮಿ ಏನು ಅಲ್ಲ. ಅದರಲ್ಲಿ ಹೇಳ್ತಾರೆ ಬೀದಿ ವ್ಯಾಪಾರಿಗಳಿಗೆ ಮೋಸ ಮಾಡಿ ಅವ್ರ ಹತ್ರ ಅವ್ರ ಹತ್ರ ಕಾಸಿಸ್ಕೊಂಡ್ರು, ಇವ್ರ ಹತ್ರ ಕಾಸಿಸ್ಕೊಂಡ್ರು, ಐದು ಸಾವಿರ ಹತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಐದು ಸಾವಿರ ಹತ್ತು ಸಾವಿರ ಯಾರು ಇಸ್ಕೊಳ್ಳ ಸ್ವಾಮಿ, ಇಸ್ಕೊಂಡಿದ್ ನೀವೇ. ಕೆ ಆರ್ ಪುರಮಲ್ಲಿ ಶಂಕರ್ ಅನ್ನೋರ್ ಕೈಯಲ್ಲಿ ರೋಲ್ ಕಾಲ್ ಮಾಡಿಸಿದ್ರಿ, ಎಫ್ ಐ ಆರ್ ಮಾಡಿಸಿದ್ದೇವೆ ನಾವು. ಜ್ಞಾಪನ ಇದೆಯಾ ನಿಮಗೆ? ಎಲ್ಲ ಆಚೆ ತರ್ತೀವಿ ನಾವು, ಯಾವುದು ಬಿಡಲ್ಲ, ಎಲ್ಲನೂ ಇದೆ ನಮ್ಮ ಹತ್ರ ದಾಖಲಾತಿಗಳು. ನೀವು ಎಲ್ಲೆಲ್ಲಿ ಕಲೆಕ್ಷನ್ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲಿ ಏನೇನು ಮಾಡ್ತೀರಾ, ನಮ್ಮ ಹತ್ರ ದಾಖಲಾತಿ ಇದೆ. ನಿಮಗೆ ವಾ ಒಳ್ಳೆ ಮಾತಲ್ಲಿ ಹೇಳ್ತಾ ಇದೇ ಮಾತಲ್ಲಿ ಹೇಳ್ತಾ ಇದ್ದೀವಿ ನಾವು ನಿಮಗೆ. ನೀವು ಮಾಡ್ತಿರೋ ತಪ್ಪು. ನೀವು ಎಲ್ಲ ಲೀಡ್ರ್ಗಳನ್ನು ಕಾಲಲ್ಲಿ ತುಳ್ಕೊಂಡು ನೀವು ಮೆಟ್ಟು ಮಾಡ್ಕೊಂಡು ಹತ್ತೋಗಿದ್ದು ಎಲ್ಲರಿಗೂ ಗೊತ್ತಿದೆ. ನಿಮಗೆ ಬೆಂಗಳೂರು ಗಾಂಧಿನಗರ ಬೆಂಗಳೂರು ಬಿಟ್ಟರೆ ಬೇರೆ ಯಾವುದೇ ಜಿಲ್ಲೆ ನಿಮ್ಮ ಕೈಲಿ ಇರಲಿಲ್ಲ. ಎಲ್ಲ ಲೀಡ್ರುಗಳ ಶ್ರಮ ಕರ್ನಾಟಕ ಬೀದಿ ಬದಿ ಒಕ್ಕೂಟ ಬೆಳೆದಿದ್ದು. ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಸ್ವಾಮಿ, ಅದು ಎಲ್ಲ ಲೀಡ್ರುಗಳ ಆಸ್ತಿ, ಅದು ಕಷ್ಟಪಟ್ಟು ಮಾಡಿದ್ದದು. ನೀವು ಹೇಳ್ತಾ ಇದ್ದೀರಲ್ಲ ಏನೋ ಫ್ಯಾಮಿಲಿ ಸಂಘಟನೆ ರಿಜಿಸ್ಟರ್ ಮಾಡಿದ್ದಾರೆ ಅಂತೇಳಿ, ಸ್ವಾಮಿ ನೀವೇನು ಮಾಡಿದ್ದೀರಾ? ಏಳು ಜನ ಮೆಂಬರ್ನ ತಗೊಂಬಂದು ನಿಮ್ಮ ಮನೆಯವ್ರನ್ನೆಲ್ಲ ರಿಜಿಸ್ಟರ್ ಮಾಡಿಬಿಟ್ಟು ಸಂಘಟನೆ ಕಟ್ಟಿದ್ರಲ್ಲ, ಅದರಲ್ಲಿ ಮೆಂಬರ್ಶಿಪ್ ಮಾಡ್ತಿರಲ್ಲ, ನೀವೇನದ್ರಲ್ಲಿ? ನೀವು ರಾಜ್ಯಾಧ್ಯಕ್ಷ ಅಲ್ಲ, ರಾಜ್ಯಾಧ್ಯಕ್ಷರು ಅಂತ ಸುಳ್ಳು ಹೇಳ್ಕೊಂಡು ಯಾವುದೋ ಒಂದು ಸೀಲ್ ಹೊಡಿಸಿ ಪೇಪರ್ ಇಟ್ಕೊಂಡಿದ್ರಲ್ಲ, ಇದು ಯಾರ್ದು, ಏನಿದು? ಈ ಪೇಪರ್ ನಿಮ್ಗೆ ಯಾರು ಕೊಟ್ಟರು?
ಇದು ಎಲ್ಲಿಂದ ಬಂತು? ನೀನು ರಾಜ್ಯಾಧ್ಯಕ್ಷನೇ ಅಲ್ಲ, ಪವರ್ ಆಫ್ ಅಥಾರಿಟಿ ಮಾಡ್ಕೊಂಡೋದಕ್ಕೆ ಕರ್ನಾಟಕ ಪ್ರದೇಶ ಬೀದಿ ವ್ಯಾಪಾರ ಒಕ್ಕೂಟದಲ್ಲಿ ಪವರ್ ಆಫ್ ಅಥಾರಿಟಿ ಮಾಡ್ಕೊಂಡು ನಿಮ್ಮ ಅಪ್ಪನ ಮನೆ ಆಸ್ತಿನ ಇದು? ಸಂಘಟನೆ ಪಬ್ಲಿಕ್ ಆಸ್ತಿ ಬೇಕು ಅಂತ ನಮ್ಗೆ ಗೊತ್ತಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಆಟ ಆಡ್ತಾ ಇದೆಯಾ? ಆ ಲೆಟ್ರ್ ತಗೊಂಡು ಆಟ ಆಡ್ತಾ ಇದೆಯಾ? ಡಿ ಸಿ ಎಂ ಅವ್ರ ಮುಂದೆನೆ ಮಲ್ಲೇಶ್ವರಮಲ್ಲಿ ಬೀದಿ ವ್ಯಾಪಾರಿಗಳು ಕಂಪ್ಲೇಂಟ್ ಕೊಟ್ಟರು. ಯಾಪ್ನಲ್ಲಿ ವಿಡಿಯೋ ಕೂಡ ನನ್ನ ಹತ್ರ ಇದೆ, ಅರ್ಥ ಆಯ್ತಲ್ಲ? ನೀನೇ ಕಾಸು ತಗೋತಿದ್ಯಾ ಅಂತ ನೀನು ತೋರಿಸಿ ಹೇಳವ್ರೆ. ಕ್ಯಾಪ್ನಲ್ಲಿ ಬೀದಿಗೆ ತಗೊಂಬರ್ತೀವಿ, ಉತ್ತರ ಕೊಟ್ಟು ಬಂದು ರೋಡ್ಗಿಳಿ. ಅಪ್ಪನ ಬಿಟ್ಟು ಹೇಳಿದ್ನಲ್ಲ, ಚಾಲೆಂಜ್ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೆ, ಬಾ ಫೀಲ್ಡ್ಗಿಳಿ. ನೀನೇನು ಅವ್ಯವಹಾರ ಮಾಡಿ ಎಲ್ಲ ದಾಖಲಾತಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ ನಾನು. ಬಾ, ನಾನು ನಿನ್ನ ಕಾಯ್ತಾ ಇದ್ದೀವಿ. ಎಲ್ಲ ಆ ಕರ್ನಾಟಕ ಬೀದಿ ಬದಿ ಒಕ್ಕೂಟದಲ್ಲಿ ಎಷ್ಟು ಜನ ಲೀಡರ್ಗಳಿದ್ರು ಅವರು, ಪ್ಲಸ್ ಕರ್ನಾ ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರು ಮೋಸ ಮಾಡಿ ಯಾರ್ಯಾರ ಹತ್ರ ದುಡ್ಡು ತೊಗೊಂಡು ಯಾರ್ಯಾರು ಪೋಸ್ಟ್ ಚೇಂಜ್ ಮಾಡ್ಕೊಂಡು ನೀನು ಹೋಗಿದ್ಯಾ, ಪ್ರತಿಯೊಬ್ಬರು ಫೀಲ್ಡ್ಗೆ ಇಳಿತೀವಿ ನಾವು. ಬಾ, ಕರ್ಕೊಂಡು ನೀನು ಫೋಲ್ಡ್ ಇಳಿ, ಎಲ್ಲ ಮೀಡಿಯಾ ಮುಂದೆಗಡೆ ಕೂತ್ಕೋ. ಯಾವ ಕೋರ್ಟ್ ಮುಂದೆ ಕೂತ್ಕೋಬೇಕು, ಯಾವ ವಿಧಾನಸೌಧ ಮುಂದೆ ಕೂತ್ಕೋಬೇಕು, ಕೆ ಪಿ ಸಿ C office ಮುಂದೆ ನಾವು ಕೂತೋ ದಂಡಿ ಕೂತೋತೀವಿ ಕಣ, ತಾಕತ್ತೆ ತಡೆಯೋಣ ನೋಡ್ತೀವಿ ನಾವು ಇನ್ಮೇಲೆ.